ಎಲ್ಲರಿಗೂ ಕಾರ್ಮಿಕ ದಿನಾಚರಣೆಯ ಶುಭಾಶಯಗಳು. ಲಾವಣಿ ಮೇ ದಿನಾಚರಣೆ. ರಚನೆ ವಿಜಯಲಕ್ಷ್ಮಿ ಎಂ ಎಸ್ ಕೊಳ್ಳೇಗಾಲ. ಸಹಕಾರ ಡಾಕ್ಟರ್ ಸುಧಾಜಿ ಕೊಳ್ಳೇಗಾಲ. ಗಾಯನ ಸ್ವಸ್ತಿ ಶೆಟ್ಟಿ ಉಡುಪಿ. ಮೇ ದಿನದಂದು ನೆನೆಯುವ ನಾವು ಶ್ರಮಿಕರ ಹೋರಾಟದ ಕಥೆಯನ್ನು, ಅರಿಯುವ ಎಲ್ಲರೂ ಮೇ ದಿನದ ಹಿಂದಿರುವ ಚರಿತೆಯನ್ನು. ಹದಿನೆಂಟು ಹತ್ತೊಂಬತ್ತನೇ ಶತಮಾನದಲ್ಲಿ ನಡೆಯಿತು ಎಲ್ಲೆಡೆ ಕ್ರಾಂತಿಗಳು. ರಾಜರು ಜಮೀನ್ದಾರ ವಿರೋಧಿಸುತ್ತಾ ಬಂಡವಾಳಶಾಹಿ ಹೋರಾಟ ಶುರುವಾಯಿತು. ದೊಡ್ಡ ಯಂತ್ರಗಳು ಬಳಕೆಗೆ ಬಂದವು, ಕಾರ್ಖಾನೆಗಳು ಪ್ರಾರಂಭವಾದವು. ಶೋಷಣೆ ಮಾಡುವ ಮಾಲೀಕರೊಂದೆಡೆ, ದುಡಿಯುವ ಶ್ರಮಿಕರು ಇನ್ನೊಂದೆಡೆಯು. ಮೊದಲಿಗೆ ಸೇರಿದ ಪುರುಷರ ಜೊತೆಗೆ ಸ್ತ್ರೀ ಮತ್ತು ಮಕ್ಕಳು ಸೇರಿಕೊಂಡರು. ಕಡಿಮೆ ಕೂಲಿ, ಹೆಚ್ಚು ಕೆಲಸ, ಮಾಲೀಕರು ಲಾಭ ಮಾಡಿಕೊಂಡರು. ಶ್ರಮಿಕರು ಅಂದು ದುಡಿಯುತ್ತಿದ್ದರು ಹದಿನಾರು ಗಂಟೆಗಳು ದಿನದಲ್ಲಿ. ಮೂಲಭೂತ ಸೌಲಭ್ಯ ಇಲ್ಲದೆ ಅವರು ಬದುಕುತ್ತಿದ್ದುದೇ ಕಡಿಮೆ ಅವಧಿ. ಒಟ್ಟಾಗಿ ಕೆಲಸ ಮಾಡುತ್ತಿದ್ದ ಅವರಲ್ಲಿ ಒಗ್ಗಟ್ಟು ಸಹಜವಾಗಿ ಮೂಡಿತ್ತು. ಒಂದೇ ರೀತಿಯ ಸಮಸ್ಯೆಗಳೆದುರಿಸಿ ಸಂಘಟಿತರಾಗುತ್ತಾ ಸಾಗಿದ್ರು. ದುಡಿಮೆಯ ಅವಧಿಯ ಕಡಿತಕ್ಕಾಗಿ, ಬದುಕಲು ಹೆಚ್ಚಿನ ಕೂಲಿಗಾಗಿ, ದುಡಿಯುವ ಸ್ಥಳದಲ್ಲಿ ಸೌಕರ್ಯ ಬೇಕೆಂದು ತಮ್ಮಯ ಹಕ್ಕನ್ನು ಕೇಳಿದರು. ಆರು ಬೇಡಿಕೆಗಳ ಮನವಿಯನ್ನು ಪೀಪಲ್ಸ್ ಚಾರ್ಟರ್ ಮಾಡಿದರು. ಶ್ರಮಿಕರ ವಿರೋಧಿ ಲಂಡನ್ ಸರ್ಕಾರ ಬಂಡವಾಳಶಾಹಿ ಪರವೇ ನಿಂತು ಬಿಟ್ಟಿತು. ಶ್ರಮಿಕರ ಹೋರಾಟ ಹೆಚ್ಚುತ್ತ ಹೋದಾಗ ಸಾವಿರದ ಎಂಟುನೂರ ನಲವತ್ತೇಳರಲ್ಲಿ ಹತ್ತು ಗಂಟೆ ದುಡಿಮೆ ಸಾಕು ಎನ್ನುತ್ತಾ ಸರ್ಕಾರ ಕಾಯ್ದೆ ಜಾರಿ ಮಾಡಿತು. ಸರಕಾರದಿಂದ ಜಾರಿಯಾದರೂ ಕಾರ್ಖಾನೆ ಮಾಲೀಕರು ಒಪ್ಪಲಿಲ್ಲ. ವಿಶ್ವದೆಲ್ಲೆಡೆ ಇದೇ ಪರಿಸ್ಥಿತಿ, ಹೋರಾಟ ಮಾತ್ರ ನಿಲ್ಲಲಿಲ್ಲ. ಸಾವಿರದ ಎಂಟುನೂರ ನಲವತ್ತೆಂಟರಲ್ಲಿ ಮಾರ್ಕ್ಸ್ ಮತ್ತು ಎಂಗೆಲ್ಸ್ರವರು ವಿಶ್ವದ ಶ್ರಮಿಕರೇ ಒಂದಾಗಿ ಎನ್ನುತ್ತ ಸಮತಾವಾದಿ ಪ್ರಣಾಳಿಕೆ ಹೊರಡಿಸಿದ್ರು. ಎಲ್ಲೆಡೆ ಸಂಪತ್ತನ್ನು ಸೃಷ್ಟಿ ಮಾಡುವ ಶ್ರಮಿಕರ ರಾಜ್ಯ ಬರಬೇಕೆಂದರು. ಶ್ರಮಿಕರು ಹೋರಾಡಿ ಕ್ರಾಂತಿಯ ಮಾಡಿ ಸಮ ಸಮಾಜವ ಕಟ್ಟಿರೆಂದರು. ವಿಶ್ವದ ಕಾರ್ಮಿಕರ ಒಗ್ಗೂಡಿಸಲು ಶ್ರಮಿಕ ನಾಯಕರು ಶ್ರಮಿಸಿದರು. ಸಾವಿರದ ಎಂಟುನೂರ ಅರವತ್ನಾಲ್ಕರಲ್ಲಿ ಅಂತಾರಾಷ್ಟ್ರೀಯ ಸಂಘ ಶುರುವಾಯಿತು. France, Germany, England, America, Australia, Russia, ಸ್ವೀಡನ್ಗಳಲ್ಲಿ ಎಲ್ಲೆಡೆ ಮುಷ್ಕರ ಶುರುವಾದವು ಕಾರ್ಮಿಕರ ಹಕ್ಕೊತ್ತಾಯಕ್ಕೆ. ಅಮೆರಿಕದಲ್ಲಿ ಹಲವು ಕೈಗಾರಿಕೆ ತ್ವರಿತವಾಗಿ ಬೆಳೆದು ಬಿಟ್ಟವು. ಚಳುವಳಿ ನಿರತ ಶ್ರಮಿಕರ ಕೊಲೆಯಿಂದ ವಿರೋಧಿ ಚಳುವಳಿ ತೀವ್ರವಾಯಿತು.
ಸಾವಿರದ ಎಂಟುನೂರ ಎಪ್ಪತ್ತೊಂದರಲ್ಲಿ ಪ್ಯಾರಿಸ್ ಕಮ್ಯೂನ್ ಹೋರಾಟವಾಯಿತು. ವಿಶ್ವದ ಮೊದಲ ಕಾರ್ಮಿಕ ರಾಜ್ಯ ಎಪ್ಪತ್ತೊಂದು ದಿನಗಳು ನಡೆದಿತ್ತು. ಸಾವಿರದ ಎಂಟುನೂರ ಎಂಬತ್ನಾಲ್ಕರಲ್ಲಿ ಫೆಡರೇಷನ್ ಆಫ್ ಲೇಬರ್ ಕಟ್ಟಾಯಿತು. ಅಮೆರಿಕದಲ್ಲಿ ಕಾರ್ಮಿಕ ಮುಷ್ಕರ ಮಾಡಲು ಕಂಕಣ ತೊಟ್ಟಾಯಿತು. ಸಾವಿರದ ಎಂಟುನೂರ ಎಂಬತ್ತಾರರಲ್ಲಿ ಚಿಕಾಗೋದ ಹೋರಾಟ ತೀವ್ರವಾಯಿತು. ಮೇ ಒಂದರ ಮುಷ್ಕರದಿಂದಾಗಿ ಉದ್ಯಮ ಪೂರ್ಣ ಸ್ಥಗಿತಗೊಂಡಿತು. ಚಿಕಾಗೋ ಕಾರ್ಮಿಕರೆಲ್ಲ ಸೇರಿದರು ಹೇ ಮಾರ್ಕೆಟ್ ಚೌಕದಲ್ಲಿ. ಆಲ್ಬರ್ಟ್ ಆಗಸ್ಟ್ ಸ್ಯಾಮ್ಯುಯಲ್ ಮೈಕಲ್ ನೇತೃತ್ವದಿ ಪ್ರದರ್ಶನ ನಡೆದಿತು. ಮೇ ಮೂರರಂದು ಹೇ ಮಾರ್ಕೆಟ್ ಚೌಕಕ್ಕೆ ಬರ್ಬರ ಪೊಲೀಸ್ ಬಂದಾಯಿತು. ಚದುರಿಸಿ ಜನಗಳ ಬೆದರಿಸುತ್ತಿದ್ದಾಗ ಅಲ್ಲೊಂದು ಬಾಂಬು ಸ್ಫೋಟವಾಯಿತು. ತಕ್ಷಣ ಪೊಲೀಸರು ಕ್ರೌರ್ಯದಿಂದಲೇ ಎಲ್ಲೆಡೆ ಗುಂಡುಗಳ ಹಾರಿಸಿದರು. ಹಲವು ಜನರು ಮಡಿದರು ಅಲ್ಲಿ, ನೂರಾರು ಜನರು ಗಾಯಗೊಂಡರು. ಸುಳ್ಳು ಕೇಸುಗಳ ಹಾಕುತ್ತ ಅಂದು ಸರ್ಕಾರ ನಾಯಕರ ಬಂಧಿಸಿತ್ತು. ಕಾರ್ಮಿಕ ಸಂಘಟನೆ ಪತ್ರಿಕೆ ಮೇಲೆ ನಿಷೇಧವನ್ನು ಹೇರಿತ್ತು. ಸುಳ್ಳು ಮೊಕದ್ದಮೆ ಆಧರಿಸಿ ಕೋರ್ಟ್ ವಿಚಾರಣೆ ನಾಟಕ ನಡೆಸಿತ್ತು. ಎಂಟು ಜನರಲ್ಲಿ ಏಳು ನಾಯಕರಿಗೆ ಗಲ್ಲು ಶಿಕ್ಷೆಯ ನೀಡಿತ್ತು. ದೇಶ ವಿದೇಶದಿ ಶಿಕ್ಷೆಯ ಖಂಡಿಸಿ ಕಾರ್ಮಿಕರೆಲ್ಲ ಬಂಡೆದ್ದರು. ಅವರ ಜೊತೆಗೆ ಶಾಸಕರು, ಬುದ್ಧಿಜೀವಿ, ಸಾಮಾನ್ಯ ಜನರು ಸೇರಿದರು. ವಿರೋಧದಿಂದ ಎಂಟು ಜನರಲ್ಲಿ ನಾಲ್ವರಿಗೆ ಗಲ್ಲು ಖಾಯಮಾಯಿತು. ಉಳಿದ ಮೂವರಿಗೆ ಜೀವಾವಧಿ ಶಿಕ್ಷೆ ನ್ಯಾಯಾಲಯವು ವಿಧಿಸಿತ್ತು. ಶ್ರಮಿಕರೆಲ್ಲರೂ ಹಣವನ್ನು ಸಂಗ್ರಹಿಸಿ ಹುತಾತ್ಮರ ಸ್ಮಾರಕ ಕಟ್ಟಿದರು. ನಮ್ಮಯ ದನಿಯ ಹುದುಗಿಸಲಸಾಧ್ಯ ಹೋರಾಟಕ್ಕೆ ಮತ್ತೆ ಧುಮುಕಿದರು. ಸಾವಿರದ ಎಂಟುನೂರ ತೊಂಬತ್ಮೂರರಲ್ಲಿ ಇಲಿನಾಯ್ಸ್ನ ಹೊಸ ಗವರ್ನರು ಇಡೀ ವಿಚಾರಣೆ ಮೋಸವೆನ್ನುತ್ತಾ ಉಳಿದ ನಾಯಕರ ಬಿಟ್ಟುಬಿಟ್ಟರು. ಸಾವಿರದ ಎಂಟುನೂರ ಎಂಬತ್ತೊಂಬತ್ತರಲ್ಲಿ ವಿಶ್ವ ಶ್ರಮಿಕ ಸಂಸತ್ ಬಂದಾಯಿತು. ಹಕ್ಕಿನ ಪಟ್ಟಿಯ ಜೊತೆಗೆ ಮೇ ಒಂದು ವಿಶ್ವ ಶ್ರಮಿಕರ ದಿನವೆಂದಿತು. ಸಾವಿರದ ಎಂಟುನೂರ ತೊಂಬತ್ತರ ಮೇ ಒಂದು ಹೊಸ ಇತಿಹಾಸ ಸೃಷ್ಟಿಯಾಯಿತು. ಅಮೆರಿಕ, ಯುರೋಪ್ನ ಬಹಳ ದೇಶಗಳಲ್ಲಿ ಲಕ್ಷಾಂತರ ಶ್ರಮಿಕರು ಒಂದುಗೂಡಾಯ್ತು.
ಸಾವಿರದ ಒಂಬೈನೂರ ಹದಿನೇಳರಲ್ಲಿ ರಷ್ಯಾದಲ್ಲಿ ಶ್ರಮಿಕ ಕ್ರಾಂತಿಯಾಯಿತು. ಝಾರ್ ದೊರೆಯ ಆಳ್ವಿಕೆ ಅಂತ್ಯವಾಗಿ ಮೊದಲ ಶ್ರಮಿಕ ರಾಜ್ಯ ಬಂದಾಯಿತು. ಸಮಾಜವಾದಿ ಪಕ್ಷವು ತಂದಿತು ದುಡಿಯೋಣೆ ಒಡೆಯ ನಿಯಮವನ್ನು. ಎಲ್ಲ ಶ್ರಮಿಕರ ಬೇಡಿಕೆ ಈಡೇರಿಸಿ ಯೋಜನೆಯ ಜಾರಿ ಮಾಡಿತು. ಒಗ್ಗಟ್ಟಿನಿಂದ ದುಡಿದ ಶ್ರಮಿಕರು ಪಡೆದರು ಎಲ್ಲ ಹಕ್ಕುಗಳ. ವಿಶ್ವ ಶ್ರಮಿಕರ ಹೋರಾಟ ಬೆಂಬಲಿಸಿ ಎಲ್ಲರಿಗೂ ಅವರು ದಾರಿ ತೋರಿದ್ರು. ವಿಶ್ವದ ಬೇರೆ ದೇಶಗಳಲ್ಲಿ ಪಡೆಯಲು ಶ್ರಮಿಕರು ಹಕ್ಕುಗಳ ಎಲ್ಲ ರೀತಿಯ ತ್ಯಾಗವ ಮಾಡುತ್ತ ರಕ್ತವನ್ನು ಹರಿಸಿದರು. ವಿಶ್ವದ ಎಲ್ಲೆಡೆ ಮೇ ಒಂದನ್ನು ಶ್ರಮಿಕರ ದಿನವೆಂದು ಘೋಷಿಸಾಯಿತು. ರಜೆಯನ್ನು ನೀಡುತ್ತ ಶ್ರಮಿಕರ ಶ್ರಮಕ್ಕೆ ಗೌರವವನ್ನು ನೀಡಾಯಿತು. ಎಲ್ಲ ಹಕ್ಕುಗಳ ಪಡೆಯಲು ಇನ್ನು ಸಾಗಬೇಕು ಶ್ರಮಿಕರು ಬಹುದೂರ. ದುಡಿಯುವ ಜನರ ರಾಜ್ಯವ ಸ್ಥಾಪಿಸಿ ಹೋರಾಟ ಮಾಡಬೇಕು ನಿರಂತರ. ವಿಶ್ವದ ಕಾರ್ಮಿಕರೇ ಒಂದಾಗುತ್ತ ಇಂದು ವಿಶ್ವವು ನೀವು ಬದಲಿಸಿರಿ. ಸಂಕೋಲೆಗಳ ಮುರಿಯುತ್ತ ನೀವು ಸಮ ಸಮಾಜವ ಸ್ಥಾಪಿಸಿರಿ. ಸಂಕೋಲೆಗಳ ಮುರಿಯುತ್ತ ನೀವು ಸಮ ಸಮಾಜವ ಸ್ಥಾಪಿಸಿರಿ. ಸಮ ಸಮಾಜವ ಸ್ಥಾಪಿಸಿರಿ.